ಹಾಯ್ ಹಲೋ ಗೈಸ್, ಅಸ್ಸಲಾಮು ಅಲೈಕುಮ್. ಹೆಂಗನಲ್ಲ ನಿಂಗೆಲ್ಲ? ಇಂಡು ನಂಗಲ ಕಾದರ್ಡ birthday. ನಾನು ಅವಂಡ birthday ಎತ್ತರ ಸಿಂಪಲ್ ಆಕಿತ್ತು. ಅವನ್ಗೆ ಖುಷಿ ಆವಡ ಬಲ್ಲೆ ಸಿಂಪಲ್ ಹಾಕಿದಂಟು ನಿಂಗ ನೋಕೂರು ಬರ್ರು.
Happy birthday to you.
Khader ಹಠ ಹಾಕಿ ಇನ್ನೆ ಚೆರಿಯೊರು pestry ಕಂಡು ಕಟ್ಟಾಕ್ಬಿಟ್ಟಿರ ನಂಗ. ಪಿನ್ನ ಅವನಿಗೊಂದು gift ಬಂದಿಂತ ಬರ್ಡೇಗೆ. ಇದು ಹೆಲಿಕಾಪ್ಟರ್. ಅದ್ಲ ನಲ್ಲೊರು ಮ್ಯೂಸಿಕ್ ಇಂತ, ಲಬ್ಬೈಕ್ ಅಲ್ಲಾಹುಮ್ಮ ಲಬ್ಬೈಕ್ ಉಂಟು. ನಲ್ಲೆ ಎಂತ ಅದು ಉಮ್ರತ ಬಂಡಗ ಅವನಿಗೆ ಇಟ್ಟು gift ಬಿಡ್ಚ ಮನ್ನೆಡೆ. ನಂಗಲ ಬರ್ಡೇ ಇತ್ತರ ಅವರು ಸಿಂಪಲ್ ಐಟ್ ಐಡೆ. ಐಕೋಸ್ಕರ ನಾನು ಚೋರ್ ಕರಿಡ್ ಹಾಕಿಟ್ಟಿನ್ನೆ, ಊಡೆ ಬಾಸ್ಮತಿ rice ಪ್ಲೇನ್ ಹಾಕಿಟ್ಟಿನ್ನೆ. ಐಲ್ ಪಿನ್ನ ಅದ್ಲೊರು ಕರಿ ಹಾಕಿಟ್ಟಿನ್ನೆ ಚಿಕನ್ಡೆ. ಅದೊಂದು ಸಿಂಪಲ್ ಐಟ್. ನಂಗೆಲ್ಲ ಬರ್ಡೇ ಎಲ್ಲ ಥರ ಎಲ್ಲ ಬೇಲಿ ಐಟ್ ಸೆಲೆಬ್ರೇಟ್ ಹಾಕಲ್ಲೆ. ಇಪ್ಪ ಇದೊಂದು ಚೆರಿಯೊರು pestry ಕಟ್ ಹಾಕಿಡೆ ಅವನಿಗೊರು ಕೊಸಿ ಆವಟ್ಟುಂಟು ಅತ್ತಾರೆ. ಇಪ್ಪ ಉಡ ಚಿಕನ್ ಎಡ್ತೊಂಡ್ರೆ ಈ ಕರಿ ಒಂದು ನಿಂಗ ವರ್ಕ ಟ್ರೈ ಹಾಕಿ ನೋಕುರವ, ಬಾರಿ ஒரு ಟೇಸ್ಟ್ ಐಟ್ ಆವಡು ಈ ಕರಿ. ಇದಕ್ಕೆ ನಾನು ಉಡೋರು 1 ಕಿಲೋ ತತ್ತರೆ ಚಿಕನ್ ಎಡ್ತೊಂಡ್ರೆ ಕೊರಿ ಹಾಕಿ ಉಂಟುಲ್ಲು. ನಂಗೆ ಚೆನ್ನಿಂಗ್ ಕೂಡ ಉಚ್ಚೆಗೆ ಮಾತ್ರ ಹಾಕಿ ಉಂಟುಲ್ಲು. ಫಂಕ್ಷನ್ ಹೋಗಿನ ಅದ್ಲೈಟ್ ಉಚ್ಚೆದಕ್ಕ ಹಾಕಿ ಉಂಟುಲ್ಲು. ಅದ್ಲೈಟ್ ಕೊರಿ ಹಾಕಿ ಉಂಟುಲ್ಲು. ಸಿಂಪಲ್ ಐಟ್ ಈ ಒಂದು ರೆಸಿಪಿ. ಪಿನ್ನೆಂದು ಗ್ರ್ಯಾಂಡ್ ಐಟ್ ನಂಗೆ ಬರ್ಡೇ ಸೆಲೆಬ್ರೇಟ್ ಹಾಕಿ ಉಂಟು ಇಲ್ಲ. ನಂಗೆ ನಾನು ಮೋಂಡಾವಟ್ಟು ಮೋಲ್ಡಾವಟ್ಟು ಬರ್ಡೇ ನಂಗೆ ಗ್ರ್ಯಾಂಡ್ ಐಟ್ ಸೆಲೆಬ್ರೇಟ್ ಹಾಕಲ್ಲ. ಸಿಂಪಲ್ ಐಟೇ ಹಾಕಿಡೆ. ಚೋರ್ ಕರಿ ಎಂದಂತೆಲ್ಲ ನಲ್ಲೆ ಹಾಕಿಡೆ ಹತ್ತಾರೆ. ಉಡೆ ಈ ಚಿಕನ್ಗೆ ಮೊಲೋಡ ಪೊಡಿ ನಾವು ಬೇನೆ ಹತ್ತರ ತೆಲ್ಲಿಟ್ಟೊಲ್ಲನು. ಐಲ್ ಪಿನ್ನೆ ಇದಕ್ಕೆ ಸಾಸಸ್ ಇಡೋನು. ಪಿನ್ನೆ ಸಾಸಸ್ ನಂಗೆ ಎಂದ್ರ ಇಡೋನು ಚೆನ್ನಂಗೆ red chilli sauce, dark soya sauce, green chilli sauce ಇದೆಲ್ಲ ನಂಗೆ ಬೇನೆ ಆಯ್ತಾರೆ. ಚಿಕನ್ ಲೆಕ್ಕತ್ಲ ಒರೊರು ಚಮಚ ತತ್ತಾರೆ ಎತ್ತರ ನಂಗೆ ಚಿಕನ್ ಎತ್ತರುಂಡು ಅತ್ತರ ಕಣಕಲ್ ಇಡೋನು. ಇದು ಉಂಡಲೆ ಬೇಗ ಅವಡ ಬರ್ತ ರೆಸಿಪಿ. ಇದೆಂದು ಲೇಟ್ ಆವಲ್ಲ ಹಾಕೋಗು, ಫಟಾಫಟ್ ಉಂಟು. ಅವತ್ತುಗಾರು ಬಿರ್ಂದೋರು ಬರಟ್ಟು ನಿಂಗೆ ಹಿಂಗನೆ chickan curry ಹಾಕಿ ಯಾರಿಂಗುಂಡಲೆ ಬಾರಿ ஒரு ಟೇಸ್ಟ್ ಐಟ್ ಆವಡು. ಇದರ ರೆಸಿಪಿ ನಂಡ ಚಾನಲ್ ಹಿಂದಿಲಿ ಇಕ್ಕೋನು. ಇನ್ನೊರ್ಕ ಇದು ಹಾಕಿದ್ರೆ ನಾನು ಇದನ್ನ ನಿങ്ങളೊಟ್ಟು ಬ್ಯಾರಿ ಬಾಸೆಲ್ ಶೇರ್ ಹಾಕಿಂಟುಲ್ಲೆ. ಇದೆಲ್ಲ ನಾನು ಸಾಸಸ್ ಇಟ್ಟುಂಟುಡೆ. ಮಸ್ತ್ ಈಸಿ ಚೆನ್ನಿಂಗ್ chickan curry ಹಾಕೋ ಇದೇ ಫ್ರೆಂಡ್ಸ್. ನೋಕುರಿ ಈ ಕರಿ ಟೇಸ್ಟು ನಲ್ಲೆ ಇಕ್ಕಡು, ಸಿಂಪಲ್ ಐಟ್ ಬೇಗ ಮಾಡು. ನಿಂಗೆ ಎಂದು ಲೇಟ್ ಆವಲ್ಲ, ಕಷ್ಟ ಮೆಂದು ಇಲ್ಲ ಹಾಕೋಗೈಟ್. ಫ್ರೆಂಡ್ಸ್, ನಿಂಗು ನಂಡೆ ಈ ವಿಡಿಯೋ ನಿಂಗೆ ಇಷ್ಟ ಆಯ್ತುಂಟ ಹೆಂಗಿಂಡು ನಂಡೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಹಾಕುರವ. ಅಯಿಲ್ ಪಿನ್ನೆ ಲೈಕ್ ಹಾಕಿಟ್ಟು ಕಮೆಂಟು ಇಡೋರು. ನಿಂಗು ನಂಡೆ ಈ ಬ್ಯಾರಿ ವ್ಲಾಗ್ ಏನ ಇಷ್ಟ ಆವಡ ಇಂದ್ರಿಂಟು. Birthday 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 ಅಂಟು ಮಕ್ಕಗೊರು ಬಾರಿ ಬಾರಿ ಖುಷಿ ಇಕ್ಕಡೆ ಬರ್ಡೇ ಟೈಮಲ್ಲೂ. ಅದೊಂದು cake ಕಟ್ ಹಾಕಿಡದ್ಲೇ ಮಕ್ಕಗೆ ಬಾರಿ ಖುಷಿ. ಅಂಗನೆ ಕೇಕೆಲ್ಲ ಕಟ್ ಹಾಕಡೆ ನಾಲ್ಕು ಕಣಕಲ್ ನಂಗೆ ಎಂದು ಕೇಕೆಲ್ಲ ಕಟ್ ಹಾಕ್ಬಿಟ್ಟು ಪೋಂಡ್ಲ ಮಕ್ಕಳೇಲು. ಇಪ್ಪ ಅಂಗೋಕೊಂದು ಒಂದು ಚೆರಿಯ ಪೇಸ್ಟ್ರಿಡ ಮಾತ್ರ ಕಟ್ ಹಾಕ್ಬಿಟ್ಟಿದೆ. ಇಪ್ಪ ನೋಕುರಿ, ಇದಕ್ಕೆ ಇದು ಇಟ್ಟೆ ಇಂಜಿಕಾಯಿ ಮೊಳಗು ಪೇಸ್ಟ್, ಪಿನ್ನೆ ತೆಲ್ಲ ಚಿಕನ್ ಮಸಾಲ ಇದೆಲ್ಲ ಇಟ್ಟಿಟ್ಟು ಚಂದ ಅಂಡಲೆ ಮಿಕ್ಸ್ ಹಾಕಿಟ್ಟು ಬೇಕೋನು. ಉಪ್ಪು ಇಟ್ಟಿಟ್ಟು ತೆಲ್ಲ ದಹಿ ಇಡೋನು. ದಹಿ ஒரு ಅರೆ ಕಿಲೋ ತತ್ತರೆ ದಹಿ 1 ಕಿಲೋ ಚಿಕನ್ಗೆ. ಇದೆಲ್ಲ ಇಟ್ಟಿಟ್ಟು ಮ್ಯಾರಿನೇಟ್ ಆಗೋಗು 1 ಗಂಟೆ ಬೆಚ್ಚ ಮಯ್ಯವು. ನಿಂಗಲ್ಲಿ ಟೈಮ್ ಇನ್ನೆಂಗ ನಿಂಗೆ 2 ಗಂಟೆ ಉಂಬೇಕಾ, ಟೈಮ್ ಇಲ್ಲೆಂಗ ಅರೆ ಗಂಟೆ ಉಂಬೇಕಾ, ಟೈಮೇ ಇಲ್ಲೆಂಗ್ ಅಮಸರ್ತಲ ಆಕಡೆಂಗೆ ಫಟಾಫಟ್ ಅಪ್ಪಪ್ಪಮ್ಮೆ ಹಾಕ ನಿಂಗೆ.
ಇದೆಲ್ಲ ಇಟ್ಟಿಟ್ಟು ಚಂದ ಮಿಕ್ಸ್ ಹಾಕಿಟ್ಟು ಬೇಕಡೆ ನಾನು. ನಲ್ಲ ಗಟ್ಟಿ ದಹಿ ಆವ ಇದು. ಚೆನ್ನಂಗೆ ಎಂದು ಇದಿಲ್ಲ, ತೆಲ್ಪ್ ದಹಿ ಅಲ್ಲ. ಇದಕ್ಕೆ ತೆಲ್ಲ ಫುಡ್ ಕಲರ್ ಇಟ್ಟರೆ ಎಂದ ಚೆನ್ನ ಇದು ರೆಡ್ ಚಿಕನ್ ಚೆನ್ನ ಇಟ್ಟಿದ್ರೆ ಬೇರೆ ಉಂಟು. ರೆಡ್ ರೆಡ್ ಕಂಡಂಗೆ ಚಂದ ಕಂಡಲ್ಲ, ಐಕ್ಕೋಸ್ಕರ ಇದರ ಚಂದ ಕೈಲಿಗನೆ ಮಿಕ್ಸ್ ಹಾಕಿಟ್ಟು ஒரு ನಾನು 1 ಗಂಟೆ ಬೇಕಿಡೆ ಮ್ಯಾರಿನೇಟ್ ಆಗೋಗು. ಪಿನ್ನ ಫಟಾಫಟ್ ಉಂಟು ಇದು ರೆಡಿ ಆವಡು. ನಕ್ಕು ಚೆನ್ನಿಪ್ಪ ಮಸ್ತ್ ಟೈಮ್ ಉಂಡು, ಉಚ್ಚೆ ಉಣ್ಣು ಮಸ್ತ್ ಲೇಟ್ ಉಂಡು. ಅಂಗನೆ ಇಟ್ಟು ನಾನು ಇದ್ರೆ ಟೈಮ್ ಹಿಂಗನೆ ಬೆಚ್ಚ ಉಂಟುಲ್ಲೆ. ಇದರ ಮೇಲೆ ತೆಲ್ಲು ಗರಂ ಮಸಾಲ ಪೌಡರ್, ಪಿನ್ನೆ ಈ ಕಸ್ತೂರಿ ಮೇಥಿ ಬಂಡಲ್ಲಿ ಅದರ ತೆಲ್ಲು ಇಟ್ಟು ಬಿಡುವ. ಮ್ಯಾರಿನೇಟ್ ಬೇಕುಂಬ ಮುಚ್ಚಲ ಬೆಚ್ಚಿಟ್ಟು ಬೇಕುವ. ಕೂಡ rice ನಾಂಡ ರೆಡಿ ರೆಡಿ ಹಾಕಿ ಉಂಟುಲ್ಲೋ ನಾನು. ಈ ಬಾಸ್ಮತಿ rice ಎಡ್ತೊಂಡ್ರೆ ಬಾಸ್ಮತಿ rice ಪ್ಲೇನ್ ಹಾಕಿಂಗ್ ಅದ್ಲ ಕಾಂಬಿನೇಷನ್ ಈ ಚಿಕನ್ ತೆಲ್ಲ ನಲ್ಲೆಕ್ಕಡು. ನೇಚೋಟ ಪಲೆ ತೆಲ್ಲ ನಂಗೆ ನೀರುಳ್ಳಿ ಎಲ್ಲ ಇತ್ತಿತ್ತು ಅಂಗನೆ ಹಾಕಡೆ. ಇದು ಉಡ ನೋಕ್ಯಾರಲ್ಲಿ ಇಪ್ಪ ನಂಗೆ ಈ ಚಿಕನ್ ಮ್ಯಾರಿನೇಟ್ ಹಾಕು ಬಿಚ್ಚಿ 1 ಗಂಟೆ ಬರ್ತಿ ಆಯ್ಡು. ಇಪ್ಪ ನಾನಾದರೆ ಗ್ಯಾಸಲ್ಲಿ ಸ್ಲೋಲು ಬೆಚ್ಚ ಉಂಟುಲ್ಲ ಇಂಗನೆ ಮೇದು ಬೇವಟ್ಟು. ಇದ್ರೊಡ್ತಲ್ಲಿ ಮುಚ್ಚಲ ಬಿಚ್ಚಿಟ್ಟು ಗಡಿ ಗಡಿ ನೋಕಿ ಉಂಟಿಕ್ಕು ಅಂತೆಲ್ಲ. ಇದಿಂಗನೆ ಇದು ದಹಿಡ್ದು ತಣ್ಣಿಲಿ ಇದೆಲ್ಲ ಬೇವುಡು. ಇದಕ್ಕೆ ತಣ್ಣಿ ಎಕ್ಸ್ಟ್ರಾ ಇಡೋ ತೀರವ ನೋಕುರಿಂಗನೆ ನಲ್ಲ ಬೆಂದೊಂಬಂತಿದ್ದು ಇನ್ನು ಕೊರಿಯ ಕಡೆ ಬೇವಗೈಟು. ದಾ ನಲ್ಲ ಚಿಕನ್ ನಲ್ಲ ஒரு ಮನಂ ಬನ ಉಂಡು. ನಲ್ಲ ஒரு ಸಾಸಸ್ ಎಲ್ಲ ಇಟ್ಟದ್ಲೈಟ್ ನಮ್ಮನ ಬಾರಿ ನಲ್ಲ ಉಂಡು. ಇಪ್ಪ ಇದು ಬೆಂದ್ರು ನೋಕುರು. ನಾನು ಇವ ಚಮಚತ್ಲಿಗನ ಕಾಕಿ ಉಂಟುಲ್ಲೆ. ನಲ್ಲ ಬೆಂದ್ರಿದ್ದು. ಇಪ್ಪ ಇದಕ್ಕೆಂದು ಇಲ್ಲ, ಲಾಸ್ಟಿಗೆಲ್ಲ ಬೆಂದಿಟ್ಟಾಗಿದೆ. ಎತ್ತರ ಗ್ರೇವಿ ಬಿನ್ ಹತ್ತರ ಬೆಚ್ಚಲು ಉಂಟು ಎಲ್ಲದಲ್ಲ. ಆಯಿಲ್ ಪಿನ್ನ ನಂಗೆ ಕಾರ್ನ್ಫ್ಲವರ್ ஒரு 1.5 ಟೀ ಸ್ಪೂನ್ ಕಾರ್ನ್ಫ್ಲವರ್ ತೆಲ್ಲ ತಣ್ಣಿಲ್ ಕಲಕಿಟ್ಟು ಇದ್ರ ಇಟ್ಟಿಂಗ್ ತೆಲ್ಲ ದಪ್ಪ ಪಲೆ ಅವಡು. ಅದು ನಾಲ ಗ್ರೇವಿ ಅಪ್ಪ ನಲ್ಲ ಅವಡು. ಇತ್ತರ ತೆಲ್ಪಿಕ್ಕಿಲ್ಲ ಐಕೊಟ್ಟು ಐಕೋಸ್ಕರ ಲಾಸ್ಟಿಗೆ ಎಲ್ಲ ರೆಡಿ ಇಟ್ಟಾಯ್ತು. ತೆಲ್ಲ ಕಾರ್ನ್ಫ್ಲವರ್ ಒಂದು 1.5 ಟೀ ಸ್ಪೂನ್ ಎತ್ತಾರೆ ಕಾರ್ನ್ಫ್ಲವರ್ ಕಲಕಿಟ್ಟು ನಂಗೆ ಅದಕ್ಕೆ ಮಿಕ್ಸ್ ಹಾಕುವ ಕರಿಕ್. ಇದ್ಲುಂಡಲೆ ಗ್ರೇವಿ ಅವರು ಬಾರಿ ಅವರು ನಲ್ಲೇಟ್ ಗ್ರೇವಿ ಅವಡು ದಪ್ಪ ದಪ್ಪ ಇಕ್ಕ ಗ್ರೇವಿ ಹೋಟೆಲಲ್ಲಿ ಇಕ್ಕಡಲೆಪ್ಪ ಹಂಗನೆ ಲಾಸ್ಟಿಗೆಲ್ಲಿ ಅಂತ ಕಾರ್ನ್ಫ್ಲವರ್ ಇಟ್ಟೆ. ಅಲ್ಲಿ ನಲ್ಲ ಅವರು ಗ್ರೇವಿ ತೆಲ್ಪಾಯಿಟ್ಟು ಬಂದಿಲ್ಲ ನೋಕುರಿದ. ಗ್ರೇವಿಗೋಸ್ಕರ ಇದ್ರು ಇಡುವ. ಇಪ್ಪ ಅವಡು ಇಪ್ಪ ರೆಡಿ. ಇದು ಯಾರ ಪಾಯ್ಪಟ್ಟೋದಿಲ್ಲ. ಇಪ್ಪ ಇದ್ರು ಅವರು 5 ನಿಮಿಷ ಪಾಯ್ಪಟ್ಟಿ ಹಿಂಗೆ ಮೈಯಾವು. ಇದು ಅವಡಿಗೆ ಇದಾಯ್ತು ನೋಕುರು ನಲ್ಲೆಲ್ಲ ஒரு ಗ್ರೇವಿ ಅವಡೆ. ಅಲ್ಲಿ ಪಿನ್ನಿಕ್ ಒಗ್ಗರಣೆ ಇಡೋದು. ಒಗ್ಗರಣೆ ಖಾಲಿ ನಮಗೂ ಒಂದು ಕಾಯಿ ಮೊಲವು ಕೀತಾಕಿಟ್ಟು ಅಲ್ಲಿ ಪಿನ್ನ ನಂಗೆ ಒಣಕ್ ಮೊಲ ಉಂಡು ಚೋಪು ಅದು ಅಲ್ಲಿ ಪಿನ್ನ ಎಬ್ಬೆ ಸೊಪ್ಪು ಇದ್ರ ಒಗ್ಗರಣೆ ಇಡೋದು. ನೋಕ್ರಿ ಇದಿಪ್ಪ ಬೆಂದ್ರು ನಲ್ಲ ರೆಡಿ ಆಗಿದೆ. ನಲ್ಲ ಗ್ರೇವಿ ನಲ್ಲ ದಪ್ಪ ಆಯ್ತು ನೋಕುರು. ಇಲ್ಲೇ ತೆಲು ಇಂತಲೆ ಇಪ್ಪ ನಲ್ಲ ಗ್ರೇವಿ ಎಲ್ಲ ನಲ್ಲ ಸೂಪರ್ ಆಯ್ತು.
ಇದು ಇಪ್ಪ ನಂಡೋಡ rice ಕೂಡ ರೆಡಿ ಆಯ್ತು. ಉಡ ಒಗ್ಗರಣೆ ಇಟ್ಟೋಲ್ಲ, ಅದೇ ಒಗ್ಗರಣೆಗೆ ತೆಲ್ಲು ಎಣ್ಣೆ ನಂಗೆ ಎತ್ತರ ಬೇನ ಹತ್ತರ ತೆಲ್ಲು ಎಣ್ಣೆ ಇಡೋನು. ಅಯಿಲ್ ಪಿನ್ನೆ ಐಕ್ ಕಾಯಿ ಮೊಲವು, ಒಣಕ್ ಮೊಲವು, ಬೇಸೊಪ್ಪು ಇತ್ತಾರೆ ಮೈ ಅವು ಯಾರ ಮೆಂಡೆ ಬೇನೆ ತೆಲ್ಲು ಜೀರಿಗೆ ಇಟ್ಟು.
सूखा आजकल नया निकला, बहुत ही सूखी मिर्चियां डाले।
हाँ, होटल का जैसा।
और सरसों का तेल डाल।
ಕಟಿಂಗ್ ಹಾಕಿದೆ ನಾನು.
होटल का जैसा।
ತೆಲ್ಲು ಪಲ್ತ ಪಲ ಇಡು ಕಾಯಿ ಮೊಲವು. ಇದು ಒಣಕು ಮೊಲವು. ಪಿನ್ನೆ ತೆಲ್ಲು ಬೇಸೊಪ್ಪು. ಇಲ್ಲಿ ಪಿನ್ನೆ ತೆಲ್ಲು ಇದು ಅಂದರೆ ಜೀರಿಗೆ ಇಟ್ಟುಕೊಳ್ಳೆ ನಾನು. ಇದವಡ ತೆಲ್ಲು ಜೀರಿಗೆ. ಆಯ್ತಲ್ಲ, ನಂಗಳ ಒಗ್ಗರಣೆ ರೆಡಿ. ಇಪ್ಪ ಇದ್ರ ಹೆಚ್ಚು ಕೋಲಿಡ ಕರಿಕಿಡಂಗ ಒಗ್ಗರಣೆ ಇಡುವ. ನಂಗಳವಡ ಕರಿ ರೆಡಿ ಆವಡು. ಎತ್ತರ ಸುಲಭ ನೋಕ್ಯಾರಲ್ಲ ಫ್ರೆಂಡ್ಸ್. ನೀವು ಹಾಕಿದ್ರೆ ಟ್ರೈ ಹಾಕಿರವ. ಪಿನ್ನೆ ನಿಮಗೆ ನನ್ನ ಚಾನಲ್ ಇಷ್ಟ, ನನ್ನ ವೀಡಿಯೋಸ್ ಇಷ್ಟ ಆಯ್ತಂಗೆ ನೀವು ನನ್ನ ಸಬ್ಸ್ಕ್ರೈಬ್ ಹಾಕೋರು. ನಾನು ಈಗ ಪಿನ್ನೆ ಬ್ಯಾರೆ ವ್ಲಾಗ್ ಇಟ್ಟು ತಿಕ್ಕರೆ. ಅಯಿಲ್ ಪಿನ್ನೆ ನಿಂಗೆ ಕಮೆಂಟ್ ಹಾಕಿ ಚೆಲ್ಲೂರು. ನಂಡೆ ಬ್ಯಾರಿ ವ್ಲಾಗ್ ನಿಂಗೆ ಎಂಗನೆ ಆಯ್ತು, ಬ್ಯಾರಿಲೆ ವ್ಲಾಗ್ ಹಾಕೋಣ ಇನ್ನು ಎಂದ್ರೆಂಟು. ಇನ್ನೊರ್ಕ ಕಿಟ್ಟುವ ನೆಕ್ಸ್ಟ್ ವಿಡಿಯೋ ಲಕ್ಕತ್ತಲ್ಲ. ಟಾಟಾ, bye bye, take care.